ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಕೀರ್ತನಕಾರರಾದಂಥ ಶ್ರೀಪಾದರಾಜ ಮತ್ತು ಗೋಪಾಲದಾಸ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡೋದರ ಮೂಲಕ ಕನ್ನಡ ಕವಿ ಲೇಖಕರ ಪರಿಚಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ಕನ್ನಡದ ಪ್ರಮುಖ ಸಾಹಿತಿಗಳು ಅಥವಾ ಕೀರ್ತನಕಾರರಾದಂಥ ಶ್ರೀಪಾದರಾಜರವರ ಬಗ್ಗೆ ನೋಡ್ತಾ ಹೋಗೋಣ. ಅವರ ಹುಟ್ಟಿದ ಕಾಲ 1404ರಲ್ಲಿ ಇವರ ಜನನ ಆಗುತ್ತೆ. ಹುಟ್ಟಿದ ಸ್ಥಳ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮದಲ್ಲಿ ಅವರ ಜನನ ಆಗ್ತದೆ. ಇಲ್ಲಿ ಇವರ ಒಂದು ಸಾಹಿತ್ಯ ಕೃಷಿಯಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ 82 ಕೀರ್ತನೆಗಳನ್ನ ಬರೆದಿದ್ದಾರೆ, 3 ಸುಳಾದಿಗಳನ್ನ ಬರೆದಿದ್ದಾರೆ, 15 ಉಗಾಭೋಗಗಳು, 1 ದಂಡಕವನ್ನ ಬರೆಯೋದರ ಮೂಲಕ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ ನಮ್ಮ ಶ್ರೀಪಾದ ರಾಜರು. ಇವರ ಅಂಕಿತ ನಾಮ ರಂಗವಿಠಲ. ಕೇಳ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತೆ ಶಾಲೆ ಮತ್ತೆ ತರಗತಿಗಳಲ್ಲಿ ನಡೆಯುವಂತಹ ಎಕ್ಸಾಮ್ಗಳಲ್ಲೂ ಕೂಡ ಕೇಳ್ತಾರೆ, ಶ್ರೀಪಾದರಾಜರ ಅಂಕಿತ ನಾಮ ಯಾವುದು ಅಂದ್ರೆ ರಂಗವಿಠಲ ಅನ್ನುವಂಥದ್ದನ್ನ ನೀವು ನೆನ್ಪಿಟ್ಕೋಬೇಕಾಗ್ತದೆ. ಇನ್ನ ಮತ್ತೊಬ್ಬ ಕೀರ್ತನಕಾರರು ಗೋಪಾಲದಾಸ. ಗೋಪಾಲದಾಸರ ಕಾಲ ಅಂದ್ರೆ 1721ರಲ್ಲಿ ಇವರ ಜನನ ಆಗ್ತದೆ. ಇಲ್ಲಿ ಇವರ ಹುಟ್ಟಿದ ಸ್ಥಳವನ್ನ ನಾವು ನೋಡ್ತಾ ಹೋಗೋದಾದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸರುಕಲ್ಲು ಅನ್ನುವಂತ ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳನ್ನ ನೋಡೋದಾದ್ರೆ ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂದ್ರೆ 96 ಕೀರ್ತನೆಗಳನ್ನ ಬರೆದಿದ್ದಾರೆ, 70 ಸುಳಾದಿಗಳು, 21 ಉಗಾಭೋಗಗಳನ್ನ ಬರೆದಿದ್ದಾರೆ. ಇವರ ಅಂಕಿತ ನಾಮ, ನಮ್ಮ ಗೋಪಾಲದಾಸ ಅವರ ಅಂಕಿತ ನಾಮ ಗೋಪಾಲ ವಿಠಲ. ಗೋಪಾಲದಾಸರ ಅಂಕಿತ ನಾಮ ಗೋಪಾಲ ವಿಠಲ. ಇದಿಷ್ಟು ನಮ್ಮ ಶ್ರೀಪಾದರಾಜ ಮತ್ತು ಗೋಪಾಲದಾಸರ ಅವರ ಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಕೀರ್ತನಕಾರರು ಅಥವಾ ಸಾಹಿತಿಗಳು ಶ್ರೀಪಾದರಾಜರು, ಕಾಲ 1404, ಹುಟ್ಟಿದ ಸ್ಥಳ ಚನ್ನಪಟ್ಟಣ ತಾಲೂಕಿನ ಹಬ್ಬೂರು ಗ್ರಾಮ. ಕೃತಿಗಳು 82 ಕೀರ್ತನೆಗಳು, 3 ಸುಳಾದಿಗಳು, 15 ಉಗಾಭೋಗಗಳು, 1 ದಂಡಕವನ್ನ ರಚಿಸಿದ್ದಾರೆ. ಇವರ ಅಂಕಿತ ನಾಮ ರಂಗ ವಿಠಲ. ಇನ್ನ ಮತ್ತೊಬ್ಬ ಕವಿ ಅಥವಾ ಕೀರ್ತನಕಾರರು ಯಾರಪ್ಪ ಅಂದ್ರೆ ಗೋಪಾಲ ದಾಸ. ಇವರ ಹುಟ್ಟಿದ ಕಾಲ 1721ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದ ಸ್ಥಳ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸರುಕಲ್ಲಿನಲ್ಲಿ ಇವರ ಜನನ ಆಗ್ತದೆ. ಇವರ ಒಂದು ಸಾಹಿತ್ಯ ಕೃಷಿ ಅನ್ನ ನಾವು ನೋಡ್ತಾ ಹೋಗೋದಾದ್ರೆ ಇವರು ಏನೆಲ್ಲ ಕೃತಿಗಳನ್ನ ಬರೆದಿದ್ದಾರೆ ಅಂದ್ರೆ 96 ಕೀರ್ತನೆಗಳಿದಾವೆ, 70 ಸುಳಾದಿಗಳು ಇದಾವೆ, 21 ಉಗಾಭೋಗಗಳನ್ನ ರಚಿಸುವ ಮೂಲಕ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಇವರ ಅಂಕಿತ ನಾಮ, ಗೋಪಾಲದಾಸರ ಅಂಕಿತ ನಾಮ ಏನಪ್ಪಾ ಅಂದ್ರೆ ಗೋಪಾಲ ವಿಠಲ. ಇದಿಷ್ಟು ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದ ಮಾಹಿತಿ ಇದಾಗಿತ್ತು. ಮತ್ತೊಂದು ತರಗತಿಯಲ್ಲಿ ಮತ್ತೊಬ್ಬ ಕನ್ನಡ ಕವಿ ಲೇಖಕರ ಪರಿಚಯದೊಂದಿಗೆ ನಿಮಗೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು.